ಯಾರಿದು ಕವಿ ಕಲ್ಪನೆ ಕೊಟ್ಟಿದಾರೋ ಅದ್ರ ನನಗೆ ಮಾಹಿತಿ ಇಲ್ಲ ಇವತ್ತು ನಾವು ಸೇರಿರ್ತಕ್ಕಂಥದ್ದು ಪ್ರತಿ ಕೂಡ ಸೇರ್ತೇವೆ ಆರು ತಿಂಗಳಿಗೆ ಎಂಟು ತಿಂಗಳಿಗೊಮ್ಮೆ ಬಾರಿ ಸೇರಿ ರಾಜಕೀಯದ ಆಗು ಹೋಗುಗಳ ಬಗ್ಗೆನು ಕೂಡ ಚರ್ಚೆ ಮಾಡ್ತೇವೆ ಬೇರೆ ಬೇರೆ ವಿಚಾರಗಳನ್ನ ಚರ್ಚೆ ಮಾಡ್ತೇವೆ ಸಂಘದ ಹಿರಿಯರು ಈ ವಿಚಾರದಲ್ಲಿ ಮಾತಾಡ್ತಕ್ಕಂಥದ್ದಾಗಲೇ ಅದೇ ಪ್ರಶ್ನೆ ಅಲ್ಲ ಬೇರೆ ಇದ್ರೆ ಹೇಳಿ

ರಾಜ್ಯ ಸರ್ಕಾರ ಗಂಭೀರವಾಗಿ ಚಿಂತನೆಯನ್ನು ಮಾಡ್ತಾ ಇಲ್ಲ ಕಲ್ಯಾಣ ಕರ್ನಾಟಕ ಇರ್ಬೋದು ಕಿತ್ತೂರು ಕರ್ನಾಟಕ ಇರ್ಬೋದು ಅತಿವೃಷ್ಟಿ ರೈತರು ಸಂಕಷ್ಟದಲ್ಲಿದ್ದರು ನಾವು ಕೂಡ ಪ್ರವಾಸ ಮಾಡಿದ್ವಿ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡಿದ್ವಿ ಜಿಲ್ಲಾ ಉಸ್ತುವಾರಿಗಳು ಪತ್ತೆ ಇಲ್ಲ ನಾಪ ನಾಪತ್ತೆ ಆಗಿದ್ದಾರೆ ಇಲಾಖೆ ಅಧಿಕಾರಿಗಳು ಸಹ ತಲೆ ಕೆಡಿಸ್ಕೊಳ್ತಾ ಇಲ್ಲ ತತ್ಕ್ಷಣ ಪರಿಹಾರ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ರು ಸಹ ಸಚಿವರುಗಳು ಬೆಂಗಳೂರಿನಲ್ಲಿ ಕೂತ್ಕೊಂಡು ಕೇಂದ್ರ ಸರ್ಕಾರ ಪರಿಹಾರ ಕೊಟ್ಟಿಲ್ಲ ಅನ್ನುವ ಹೇಳಿಕೆಗೆ ಸೀಮಿತ ಮಾಡಿದರೆ ವಿನಃ ಈ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿ ಪರಿಹಾರವನ್ನು ಸಂಕಷ್ಟದಲ್ಲಿರುವಂಥ ರೈತರಿಗೆ ಕೊಡುವಂಥ ಕೆಲಸ ಮಾಡಲಿಲ್ಲ ಮತ್ತೊಂದೆಡೆ ಬೆಳಗಾವಿ ಬಾಗಲಕೋಟೆ ಬಿಜಾಪುರ ಮತ್ತು ಕಾರವಾರದಲ್ಲಿ ಉತ್ತರ ಕನ್ನಡದಲ್ಲೂ ಸಹ ಕಬ್ಬು ಬೆಳೆಗಾರರು ಕಳೆದ ಕೆಲವು ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವರ ಬೇಡಿಕೆಗಳನ್ನು ಈಡೇರಿಸತಕ್ಕಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಅಲ್ಲಿರ್ತಕ್ಕಂಥ ಸಚಿವರ ಅಲ್ಲಿ ಯಾರೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ನಾನು ಕೂಡ ನಾಳೆ ದಿನ ಬೆಳಗಾವಿಗೆ ನಾನು ಹೋಗ್ತಾ ಇದ್ದೇನೆ ಹೋರಾಟದಲ್ಲಿ ನಾನು ಕೂಡ ಭಾಗವಹಿಸ್ತಾ ಇದ್ದೇನೆ ಚಾಮರಾಜನಗರ ಜಿಲ್ಲೆಯಲ್ಲಿ ಕಳೆದ ಎರಡೂವರೆ ವರ್ಷದಿಂದಲೇ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸ ಆಗಿಲ್ಲ ಅಂತೇಳಿ ಅಲ್ಲೂ ಕೂಡ ರೈತರು ಬೇಧಗಿಳಿದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ ಈ ವಿಚಾರವಾಗಿಯೂ ಕೂಡ ರಾಜ್ಯ ಸರ್ಕಾರ ಗಮನ ಹರಿಸ್ತಾ ಇಲ್ಲ ಒಟ್ಟಾರೆಯಾಗಿ ಈ ನಾಡಿನ ರೈತರ ಸಮಸ್ಯೆಗಳ ಬಗ್ಗೆ ಚಕಾರವನ್ನು ಕೂಡ ಎತ್ತನೆ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ರೈತರ ವಿಚಾರಗಳಲ್ಲಿ ಕಿಂಚಿತ್ತು ಕೂಡ ಕಾಳಜಿಯನ್ನು ತೋರಿಸದೇ ಇರತಕ್ಕಂಥದ್ದು ಇದು ಖಂಡಿತ ಸರಿಯಲ್ಲ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಉಪಮುಖ್ಯಮಂತ್ರಿಗಳಲ್ಲಿ ಕೃಷಿ ಸಚಿವರಲ್ಲಿ ಕಂದ ಸಚಿವರಲ್ಲಿ ಆಗ್ರಹ ಮಾಡ್ತೇನೆ ನಿಮ್ಮ ಮುಖ್ಯಮಂತ್ರಿ ಕುರ್ಚಿಗೆ ಇತ್ತು ಪೈಪೋಟಿ ನಡೀತಾ ಇದೆ ಬೀದಿಗಿಳಿದು ಇವತ್ತು ಹೊಡೆದ ಹೊಡೆದಾಡ್ತಾ ಇದ್ದೀರಿ ಬಡ್ದಾಡ್ತಾ ಇದ್ದೀರಿ ಇದು ಏನಾಗುತ್ತೋ ಯಾವ ನವಂಬರ್ ತಿಂಗಳಿಗೆ ಏನಾಗ್ತದೋ ಅದೆಲ್ಲ ಕಾದ್ ನೋಡೋಣ ಆದರೆ ಇವತ್ತು ಕಬ್ಬು ಬೆಳಗಾರ ಇರ್ಬೋದು ಅಥವಾ ರೈತರು ಇರ್ಬೋದು ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡ್ಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ ಆ ನಿಟ್ಟಿನಲ್ಲಿ ಈಗ್ಲಾದ್ರೂ ಕೂಡ ಎಚ್ಚೆತ್ಕೊಂಡು ಸ್ಪಂದನೆ ಮಾಡಬೇಕು ಅಂತ ಸಂದರ್ಭದಲ್ಲಿ ಸಂದರ್ಭ ಆಗ್ರಹ ಮಾಡ್ತಾ ಇದ್ದೇನೆ ಪ್ರಿಯಾಂಕರ್ಗೆ ಬಿಜೆಪಿ ಮೇಲೆ ಅಟ್ಯಾಕ್ ಮಾಡ್ತಾ ಇದಾರೆ ಆದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ನಾಪತ್ತೆ ಆಗಿದ್ದಾರೆ ಅಂತ ಕೊಟ್ಟಿದ್ದಾರೆ ಪ್ರಿಯಾಂಕರ್ಗೆ ಅಟ್ಯಾಕ್ ಯಾರು ಹೇಳಿಕೆಗಳಿಗೆ ಉತ್ತರ ಕೊಡೋದಕ್ಕೆ ನಾನು ಇಲ್ಲ ಯಾವ ವಿಚಾರಗಳಿಗೆ ಯಾರು ಉತ್ತರವನ್ನು ನೀಡಬೇಕು ಉದಾಹರಣೆ ಪ್ರಿಯಾಂಕಾ ಖರ್ಗೆ ಅವರು ತಮ್ಮ ಇಲಾಖೆಯ ಬಗ್ಗೆ ಮಾತನಾಡದೆ ಜಗತ್ತಿನ ಬಗ್ಗೆ ದೇಶದ ಬಗ್ಗೆ ಸಂಘ ಪರಿವಾರದ ಬಗ್ಗೆ ಏನು ಮಾತನಾಡ್ತಾ ಇದ್ದಾರೆ ಅದರಲ್ಲಿ ನಮ್ಮ ಗೃಹ ಸಚಿವರು ಕೂಡ ಉತ್ತರವನ್ನು ನೀಡಿದ್ದಾರೆ ಸಂಘದ ಸಂಘ ಪರಿವಾರದ ಹಿರಿಯರು ಕೂಡ ಉತ್ತರವನ್ನು ನೀಡಿದ್ದಾರೆ ಅವರಿಂದ ಕೇಳ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ನನಗಿಲ್ಲ ಧನ್ಯವಾದ ಯಾರಿದು ಕವಿ ಕಲ್ಪನೆ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ ಇವತ್ತು ನಾವು ಸೇರಿರ್ತಕ್ಕಂಥದ್ದು ಪ್ರತಿ ಕೂಡ ಸೇರ್ತೇವೆ ಆರು ತಿಂಗಳಿಗೆ ಎಂಟ್ ತಿಂಗಳಿಗೊಮ್ಮೆ ಬಾರಿ ಸೇರಿ ರಾಜಕೀಯದ ಆಗು ಹೋಗುಗಳ ಬಗ್ಗೆನೂ ಕೂಡ ಚರ್ಚೆ ಮಾಡ್ತೇವೆ ಬೇರೆ ಬೇರೆ ವಿಚಾರಗಳನ್ನ ಚರ್ಚೆ ಮಾಡ್ತೇವೆ ಸಂಘದ ಹಿರಿಯರು ಈ ವಿಚಾರದಲ್ಲಿ ಮಾತಾಡ್ತಕ್ಕಂಥದ್ದಾಗಲೇ ಅದೇ ಪ್ರಶ್ನೆನೇ ಅಲ್ಲ ಬೇರೆ ಇದ್ರು ಹೇಳಿ ಬಿಡಿ ಬೇರೆ ಏನಾದ್ರು ಮಾತಾಡೋಣ ಪ್ರತ್ಯೇಕ ಲಿಂಗ ರಾಜ್ಯದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳು ಕುರಿತು ಚರ್ಚೆ ಆಗ್ತಾ ಇದೆ ಆದ್ರೆ ಇದು ಯಾವುದರ ಬಗ್ಗೆನು ಸಹ ರಾಜ್ಯ ಸರ್ಕಾರ ಗಂಭೀರವಾಗಿ ಚಿಂತನೆಯನ್ನ ಮಾಡ್ತಾ ಇಲ್ಲ ಕಲ್ಯಾಣ ಕರ್ನಾಟಕ ಇರ್ಬೋದು ಕಿತ್ತೂರು ಕರ್ನಾಟಕ ಇರ್ಬೋದು ಅತಿವೃಷ್ಟಿ ರೈತರು ಸಂಕಷ್ಟದಲ್ಲಿದ್ದರು ನಾವು ಕೂಡ ಪ್ರವಾಸ ಮಾಡಿದ್ವಿ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡಿದ್ವಿ ಜಿಲ್ಲಾ ಉಸ್ತುವಾರಿಗಳು ಪತ್ತೆ ಇಲ್ಲ ನಾಪ ನಾಪತ್ತೆ ಆಗಿದ್ದಾರೆ ಇಲಾಖೆ ಅಧಿಕಾರಿಗಳು ಸಹ ತಲೆ ಕೆಡಿಸ್ಕೊಳ್ತಾ ಇಲ್ಲ ತತ್ತಕ್ಷಣ ಪರಿಹಾರ ಬಿಡುಗಡೆ ಮಾಡಬೇಕು ಅಂತ ಹೇಳಿದ್ರು ಸಹ ಸಚಿವರುಗಳು ಬೆಂಗಳೂರಿನಲ್ಲಿ ಕುತ್ಕೊಂಡು ಕೇಂದ್ರ ಸರ್ಕಾರ ಪರಿಹಾರ ಕೊಟ್ಟಿಲ್ಲ ಅನ್ನುವ ಹೇಳಿಕೆಗೆ ಸೀಮಿತ ಮಾಡಿದರೆ ವಿನಃ ಈ ಕಾಂಗ್ರೆಸ್ ಸರ್ಕಾರ ಯಾವುದೇ ರೀತಿ ಪರಿಹಾರವನ್ನು ಸಂಕಷ್ಟದಲ್ಲಿರುವಂಥ ರೈತರಿಗೆ ಕೊಡುವಂಥ ಕೆಲಸ ಮಾಡಲಿಲ್ಲ ಮತ್ತೊಂದೆಡೆ ಬೆಳಗಾವಿ ಬಾಗಲಕೋಟೆ ಬಿಜಾಪುರ ಮತ್ತು ಕಾರವಾರದಲ್ಲಿ ಉತ್ತರ ಕನ್ನಡದಲ್ಲೂ ಸಹ ಕಬ್ಬು ಬೆಳೆಗಾರರು ಕಳೆದ ಕೆಲವು ದಿನಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅವರ ಬೇಡಿಕೆಗಳನ್ನು ಈಡೇರಿಸತಕ್ಕಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಅಲ್ಲಿರ್ತಕ್ಕಂಥ ಸಚಿವರ ಅಲ್ಲಿ ಯಾರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ನಾನು ಕೂಡ ನಾಳೆ ದಿನ ಬೆಳಗಾವಿಗೆ ನಾನು ಹೋಗ್ತಾ ಇದ್ದೇನೆ ಹೋರಾಟದಲ್ಲಿ ನಾನು ಕೂಡ ಭಾಗವಹಿಸ್ತಾ ಇದ್ದೇನೆ ಚಾಮರಾಜನಗರ ಜಿಲ್ಲೆನಲ್ಲಿ ಕಳೆದ ಎರಡೂವರೆ ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಕೆರೆಗಳಿಗೆ ನೀರು ತುಂಬಿಸ್ತಕ್ಕಂಥ ಕೆಲಸ ಆಗಿಲ್ಲ ಅಂತೇಳಿ ಅಲ್ಲೂ ಕೂಡ ರೈತರು ಬೀದಿಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಈ ವಿಚಾರವಾಗಿಯೂ ಕೂಡ ರಾಜ್ಯ ಸರ್ಕಾರ ಗಮನ ಹರಿಸ್ತಾ ಇಲ್ಲ ಒಟ್ಟಾರೆಯಾಗಿ ಈ ನಾಡಿನ ರೈತರ ಸಮಸ್ಯೆಗಳ ಬಗ್ಗೆ ಚಕಾರವನ್ನು ಕೂಡ ಎತ್ತದ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರ ಒಂದು ರೀತಿ ರೈತರ ವಿಚಾರಗಳಲ್ಲಿ ಕಿಂಚಿತ್ತು ಕೂಡ ಕಾಳಜಿಯನ್ನು ಇರತಕ್ಕಂಥದ್ದು ಇದು ಖಂಡಿತ ಸರಿಯಲ್ಲ ನಾನು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಉಪಮುಖ್ಯಮಂತ್ರಿಗಳಲ್ಲಿ ಕೃಷಿ ಸಚಿವರಲ್ಲಿ ಕಂದಾ ಸಚಿವರಲ್ಲಿ ಆಗ್ರಹ ಮಾಡ್ತೇನೆ ನಿಮ್ಮ ಮುಖ್ಯಮಂತ್ರಿ ಕುರ್ಚಿಗೇನು ಇತ್ತು ಪೈಪೋಟಿ ನಡೀತಾ ಇದೆ ಬೀದಿಗಳಿದ ಹೊಡೆದಾಡ್ತಾ ಇದ್ದೀರಿ ಬಡದಾಡ್ತಾ ಇದ್ದೀರಿ ಇದು ಏನಾಗುತ್ತೋ ಯಾವತ್ತು ನವೆಂಬರ್ ತಿಂಗಳಿಗೆ ಏನಾಗ್ತದೋ ಅದೆಲ್ಲ ಕಾದ್ ನೋಡೋಣ ಆದರೆ ಇವತ್ತು ಕಬ್ಬು ಬೆಳೆಗಾರ ಇರ್ಬೋದು ಅಥವಾ ರೈತರು ಇರ್ಬೋದು ಅವರ ಸಮಸ್ಯೆಗಳಿಗೆ ಸ್ಪಂದನೆ ಮಾಡಬೇಕಾಗಿರ್ತಕ್ಕಂಥದ್ದು ರಾಜ್ಯ ಸರ್ಕಾರದ ಕರ್ತವ್ಯ ಆ ನಿಟ್ಟಿನಲ್ಲಿ ಈಗಲಾದರೂ ಕೂಡ ಎಚ್ಚೆತ್ಕೊಂಡು ಸ್ಪಂದನೆ ಮಾಡಬೇಕು ಅಂತ ಸಂದರ್ಭದಲ್ಲಿ ಆಗ್ರಹ ಮಾಡ್ತಾ ಇದ್ದೇನೆ ಪ್ರಿಯಾಂಕರ್ಗೆ ಬಿಜೆಪಿ ಮಾಡ್ತಾ ಇದಾರೆ ಆದ್ರೆ ಬಿಜೆಪಿ ರಾಜ್ಯಾಧ್ಯಕ್ಷ ನಾಪತ್ತೆಂಟ್ ಯತ್ನಾಳ್ ಕೊಟ್ಟಿದ್ದಾರೆ ಪ್ರಿಯಾಂಕರ್ಗೆ ಅಟ್ಯಾಕ್ ಮಾಡ್ತಾರೆ ಯಾರ ಹೇಳಿಕೆಗಳಿಗೆ ಉತ್ತರ ಕೊಡೋದಕ್ಕೆ ನಾನು ಇಲ್ಲ ಯಾವ ವಿಚಾರಗಳಿಗೆ ಯಾರು ಉತ್ತರ ನೀಡಬೇಕು ಉದಾಹರಣೆ ಪ್ರಿಯಾಂಕ ಖರ್ಗೆ ಅವರು ತಮ್ಮ ಇಲಾಖೆಯ ಬಗ್ಗೆ ಮಾತನಾಡದೆ ಜಗತ್ತಿನ ಬಗ್ಗೆ ದೇಶದ ಬಗ್ಗೆ ಸಂಘ ಪರಿವಾರದ ಬಗ್ಗೆ ಏನು ಮಾತನಾಡ್ತಾ ಇದ್ದಾರೆ ಅದರಲ್ಲಿ ನಮ್ಮ ಗೃಹ ಸಚಿವರು ಕೂಡ ಉತ್ತರವನ್ನು ನೀಡಿದ್ದಾರೆ ಸಂಘದ ಸಂಘ ಪರಿವಾರದ ಹಿರಿಯರು ಕೂಡ ಉತ್ತರವನ್ನು ನೀಡಿದ್ದಾರೆ ಅವರಿಂದ ಕೇಳನ್ನ ತಿಳ್ಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ನನಗಿಲ್ಲ ಧನ್ಯವಾದ